ಹೇ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to the video. ಇನ್ನು ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ. ಬಿಗ್ ಬಾಸ್ ಸೀಸನ್ ಹನ್ನೆರಡರ ಮೊದಲ ಕಿಚ್ಚನ ಪಂಚಾಯಿತಿಯಲ್ಲಿ, ಅಂದರೆ ನಿನ್ನೆಯ ಶನಿವಾರದ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಮನೆಯ ಕೆಲವು ಕಂಟೆಸ್ಟೆಂಟ್ಗಳಿಗೆ ಕ್ಲಾಸ್ ತೊಗೊಂಡಿರೋದನ್ನು ನಾವು ನೋಡ್ಬೋದಾಗಿರುತ್ತೆ. ಆದರೆ ಇವತ್ತಿನ ಭಾನುವಾರದ ಪಂಚಾಯಿತಿಯಲ್ಲಿ ಈ ವಾರದ ಕೆಲವು ಘಟನೆಗಳನ್ನು ಇಟ್ಕೊಂಡು ಸ್ಪರ್ಧಿಗಳನ್ನು ನಗಿಸುವಂತಹ ಕೆಲಸವನ್ನು ಕಿಚ್ಚ ಸುದೀಪ್ ಅವರು ಮಾಡ್ತಾ ಇದ್ದಾರೆ. ಹಾಗಾದರೆ ಇವತ್ತಿನ ಪಂಚಾಯಿತಿಯಲ್ಲಿ ಏನೆಲ್ಲ ಆಗಿದೆ, ಇವತ್ತಿನ ಪಂಚಾಯಿತಿಯ ಅಪ್ಡೇಟ್ ಏನು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದು ಇನ್ನೂ ಕೂಡ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನು ಕೂಡ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಓಕೆ, ಬಿಗ್ ಬಾಸ್ ಮನೆಯಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಎರಡು ತಂಡಗಳನ್ನು ಈ ವಾರ ರಚನೆ ಮಾಡಲಾಗಿರುತ್ತೆ. ಒಂದು ಒಂಟಿ ಟೀಮ್ ಮತ್ತೊಂದು ಜಂಟಿ ಟೀಮ್ ಅಂತೇಳಿ. ಒಂಟಿ ಟೀಮ್ನಲ್ಲಿ ಆರು ಕಂಟೆಸ್ಟೆಂಟ್ಗಳಿದ್ರೆ ಜಂಟಿ ಟೀಮ್ನಲ್ಲಿ ಒಟ್ಟು ಹನ್ನೆರಡು ಕಂಟೆಸ್ಟೆಂಟ್ಗಳಿರ್ತಾರೆ. ಅಂದರೆ ಆರು ಜೋಡಿಗಳನ್ನು ಮಾಡಲಾಗಿರುತ್ತೆ. ಈ ರೀತಿ ಎರಡು ತಂಡಗಳನ್ನು ರಚನೆ ಮಾಡಿ ಈ ವಾರದ ಒಂದು ಆಟವನ್ನು ಶುರು ಮಾಡಿರುವಂತಹ ಬಿಗ್ ಬಾಸ್ ಅವರು ಒಂಟಿ ಟೀಮ್ ಕಂಟೆಸ್ಟೆಂಟ್ಗಳಿಗೆ ಒಂದು ವಿಶೇಷ ಅಧಿಕಾರವನ್ನು ಕೊಟ್ಟಿರ್ತಾರೆ. ಅದೇ ರೀತಿ ಜಂಟಿ ಟೀಮ್ ಕಂಟೆಸ್ಟೆಂಟ್ಗಳಿಗೆ ಮನೆಯ ಸಂಪೂರ್ಣ ಜವಾಬ್ದಾರಿಯನ್ನು ಕೊಟ್ಟಿರ್ತಾರೆ. ಅಂದರೆ ಒಂಟಿ ಟೀಮ್ ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಮನೆಯ ಅರಸು ಅರಸಿಯರಾಗಿ ಆ ಜಂಟಿ ಟೀಮ್ ಕಂಟೆಸ್ಟೆಂಟ್ಗಳ ಹತ್ರ ಅವರ ಒಂದು ಅಧಿಕಾರವನ್ನು ಬಳಸ್ಕೊಂಡು ಎಲ್ಲ ಕೆಲಸಗಳನ್ನು ಮಾಡಿಸ್ಕೋಬೋದಾಗಿರುತ್ತೆ ಅಂತೇಳಿ ಒಂದು ವಿಶೇಷ ಅಧಿಕಾರವನ್ನು ಒಂಟಿ ಟೀಮ್ ಕಂಟೆಸ್ಟೆಂಟ್ಗಳಿಗೆ ಮಾ ಕೊಟ್ಟಿರ್ತಾರೆ. ಬಟ್ ಆದರೆ ಒಂಟಿ ಟೀಮ್ ಕಂಟೆಸ್ಟೆಂಟ್ಗಳು ಅವರ ಅಧಿಕಾರವನ್ನು ಸರಿಯಾದ ರೀತಿಯಲ್ಲಿ ಬಳಕೆ ಮಾಡಿಕೊಂಡಿಲ್ಲ ಅನ್ನುವಂತಹ ವಿಚಾರವಾಗಿ ಕಿಚ್ಚ ಸುದೀಪ್ ಅವರು ನಿನ್ನೆಯ ಒಂದು ಶನಿವಾರದ ಪಂಚಾಯಿತಿಯಲ್ಲಿ ಆ ಆ ಒಂಟಿ ಟೀಮ್ ಕಂಟೆಸ್ಟೆಂಟ್ಗಳಿಗೆ ಕ್ಲಾಸ್ ತೊಗೊಂಡಿರೋದನ್ನು ನಾವು ನೋಡ್ಬೋದಾಗಿರುತ್ತೆ. ಅದೇ ರೀತಿ ಜಂಟಿ ಟೀಮ್ ಕಂಟೆಸ್ಟೆಂಟ್ಗಳು ಕೂಡ ಸರಿಯಾದ ರೀತಿಯಲ್ಲಿ ಆ ಒಂದು ಟಾಸ್ಕ್ಗಳನ್ನು ಮಾಡಿಕೊಂಡಿಲ್ಲ. ಅಂದರೆ ಸರಿಯಾದ ರೀತಿಯಲ್ಲಿ ಪ್ಲ್ಯಾನಿಂಗ್ ಮಾಡಿಕೊಂಡು ಸರಿಯಾದ ರೀತಿಯಲ್ಲಿ ಒಂದು ಯೋಜನೆಗಳನ್ನು ಮಾಡಿಕೊಂಡು ಟಾಸ್ಕ್ಗಳನ್ನು ಮಾಡಿಲ್ಲ. ಹಾಗಾಗಿ ಎಲ್ಲ ಟಾಸ್ಕ್ಗಳನ್ನು ಕೂಡ ಒಂಟಿ ಟೀಮ್ ಕಂಟೆಸ್ಟೆಂಟ್ಗಳು ಅಂದರೆ ಜಂಟಿ ಟೀಮ್ ಕಂಟೆಸ್ಟೆಂಟ್ಗಳು ಸೋತಿದ್ದೀರಾ ಅಂತ ಹೇಳ್ಬಿಟ್ಟು ಕಿಚ್ಚ ಸುದೀಪ್ ಅವರು ಜಂಟಿ ಟೀಮ್ ಕಂಟೆಸ್ಟೆಂಟ್ಗಳಿಗೂ ಕೂಡ ನಿನ್ನೆಯ ಸಂಚಿಕೆಯಲ್ಲಿ ಕ್ಲಾಸ್ ತೊಗೊಂಡಿರ್ತಾರೆ. ಸದ್ಯ ಇದೀಗ ಭಾನುವಾರದ ಇವತ್ತಿನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಮನೆಯ ಸ್ಪರ್ಧಿಗಳನ್ನು ಎಂಟರ್ಟೈನ್ ಮಾಡುವಂತಹ, ಅಂದರೆ ಮನೆಯ ಸ್ಪರ್ಧಿಗಳನ್ನು ನಗಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ಆಗಿರುವಂತಹ ಕೆಲವು ಘಟನೆಗಳಾಗಿರ್ಬೋದು ಅಥವಾ ಕೆಲವೊಂದಿಷ್ಟು ನಗಿಸುವಂತಹ ಕೆಲಸಗಳಾಗಿರ್ಬೋದು, ಈ ಒಂದು ವಿಚಾರಗಳನ್ನು ಇಟ್ಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಇವತ್ತಿನ ಭಾನುವಾರದ ಪಂಚಾಯಿತಿಯಲ್ಲಿ ಮಾತುಕತೆಗಳನ್ನು ಶುರು ಮಾಡಿದ್ದಾರೆ. ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಈ ವಾರ ಹೆಚ್ಚು ಎಂಟರ್ಟೈನ್ ಮಾಡಿದಂತಹ ಗಿಲ್ಲಿ ನಟ ಏನಿದ್ದಾರೆ, ಗಿಲ್ಲಿ ನಟ ಅವರ ಹತ್ರ ಇವತ್ತಿನ ಒಂದು ಪಂಚಾಯಿತಿಯಲ್ಲಿ ಹೆಚ್ಚಾಗಿಯೇ ಮಾತಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಕಿಚ್ಚ ಸುದೀಪ್ ಅವರು ಗಿಲ್ಲಿ ನಟ ಅವರಿಗೆ ಒಂದು ಪ್ರಶ್ನೆಯನ್ನು ಕೂಡ ಕೇಳಿದ್ದಾರೆ ಇವತ್ತಿನ ಒಂದು ಪಂಚಾಯಿತಿಯಲ್ಲಿ. ಎಲ್ಲರ ಬಗ್ಗೆ ಗಿಲ್ಲಿಗೆ ಚೆನ್ನಾಗಿ ಗೊತ್ತು ಅಂತೇಳಿ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಈ ಒಂದು ಪ್ರಶ್ನೆಗೆ ಗಿಲ್ಲಿ ನಟ ಅವರು ಹೌದು ಅಂತೇಳಿ ಉತ್ತರ ಕೂಡ ಕೊಟ್ಟಿದ್ದಾರೆ. ಹಾಗೆ ಬಿಗ್ ಬಾಸ್ ಮನೆಯ ಕೆಲವೊಂದಿಷ್ಟು ಕಂಟೆಸ್ಟೆಂಟ್ಗಳ ಹೆಸರುಗಳನ್ನು ತಗೊಂಡು ಅವ್ರಿಗೆ ಅವ್ರ ಬಗ್ಗೆ ಏನು ಗೊತ್ತು ಅಂತೇಳಿ ಒಂದು ಕೆಲವೊಂದಿಷ್ಟು ಕಾರಣಗಳನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಮೊದಲನೇದಾಗಿ ಸತೀಶ್ ಮತ್ತು ಚಂದ್ರಪ್ರಭಾ ಅವರ ಹೆಸರನ್ನು ತಗೊಂಡಿರ್ತಾರೆ. ಇನ್ನು ಸತೀಶ್ ಚಂದ್ರಪ್ರಭಾ ಅವರು ಹೆಚ್ಚಾಗಿ ಬಾತ್ರೂಮಲ್ಲೇ ಇರ್ತಾರೆ ಅಂತೇಳಿ ಹೇಳಿದ್ದಾರೆ. ಹಾಗೆ ಸತೀಶ್ ಅವರು ಮೇಕಪ್ ಎಲ್ಲ ಮಾಡಿಕೊಂಡು ಚೆನ್ನಾಗಿ ಹಗಲೊತ್ತು ಚೆನ್ನಾಗೇ ಇರ್ತಾರೆ, ಬಟ್ ನೈಟ್ ಹೊತ್ತು ಟಿಂಕ್ರಿಂಗ್ ಪೇಂಟಿಂಗ್ ಆಗಿರುವಂತಹ ಒಂದು ಗಾಡಿ ಥರ, ಹಳೆಯ ಗಾಡಿ ಥರ ಬಿಗ್ ಬಾಸ್ ಮನೆಯಲ್ಲಿ ವರ್ತನೆ ಮಾಡ್ತಾರೆ ಅಂತೇಳಿ ಸತೀಶ್ ಮತ್ತು ಚಂದ್ರಪ್ರಭಾ ಅವ್ರ ಬಗ್ಗೆ ಗಿಲ್ಲಿ ನಟ ಅವರು ಹೇಳಿದ್ದಾರೆ. ಇನ್ನು ಅಭಿಷೇಕ್ ಅವ್ರ ಬಗ್ಗೆ ಕೂಡ ಯಾವಾಗಲೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಅವ್ರ ಕೆಲಸ ಆಯಿತು ಮತ್ತು ಅವ್ರ ಮೇಕಪ್ ರೂಮ್ ಆಯಿತು, ಅವರು ಆ ಮೇಕಪ್ ರೂಮ್ ಬಟ್ ಬರೋದೇ ಇಲ್ಲ. ಇನ್ನು ಅಶ್ವಿನಿ ಅವರು ಆ ರಾಜಮಾತಾ ಅಂತ ಏನು ಒಂದು ಪಟ್ಟ ಕೊಟ್ಟಿದ್ದೀವಿ ಮೊದಲನೇ ವಾರದಲ್ಲಿ, ಆ ಒಂದು ರಾಜಮಾತಾ ಪಟ್ಟ ಬಟ್ಟೆ ಹೊರಗಡೆ ಬರ್ತಿಲ್ಲ ಅಂತೇಳಿ ಗಿಲ್ಲಿ ನಟ ಅವರು ಕಿಚ್ಚ ಸುದೀಪ್ ಅವ್ರಿಗೆ ಈ ಒಂದು ವಿಚಾರವಾಗಿ ಹೇಳಿರೋದನ್ನು ನಾವು ನೋಡ್ಬೋದಾಗಿರುತ್ತೆ. ಅಂದರೆ ಚಂದ್ರಪ್ರಭಾ ಮತ್ತು ಸತೀಶ್ ಅವರು ಬಾತ್ರೂಮ್ ಬಟ್ಟೆ ಹೊರಗಡೆ ಬರ್ತಿಲ್ಲ, ಹಾಗೆ ಅಭಿಷೇಕ್ ಮತ್ತು ಅಶ್ವಿನಿ ಅವರು ಆ ಜೋಡಿ ಏನಿದೆ ಆ ಜೋಡಿ ಮೇಕಪ್ ರೂಮ್ ಬಿಟ್ಟು ಹೊರಗಡೆ ಬರ್ತಿಲ್ಲ, ಅಶ್ವಿನಿ ಅವರು ರಾಜಮಾತಾ ಅನ್ನೋ ಒಂದು ಕಾನ್ಸೆಪ್ಟ್ ಏನಿತ್ತು ಆ ಕಾನ್ಸೆಪ್ಟ್ ಬಿಟ್ಟೆ ಹೊರಗಡೆ ಬರ್ತಿಲ್ಲ ಅಂತೇಳಿ ಗಿಲ್ಲಿ ನಟ ಅವರು ಈ ಒಂದು ಪಂಚಾಯಿತಿಯಲ್ಲಿ, ಅಂದರೆ ಭಾನುವಾರದ ಪಂಚಾಯಿತಿಯಲ್ಲಿ ಸುದೀಪ್ ಅವ್ರಿಗೆ ಹೇಳ್ತಿರೋದನ್ನು ನಾವು ನೋಡ್ಬೋದಾಗಿರುತ್ತೆ. ಸದ್ಯ ಈ ರೀತಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಹೇಳ್ಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಇವತ್ತಿನ ಒಂದು ಭಾನುವಾರದ ಪಂಚಾಯಿತಿಯಲ್ಲಿ ಎಂಟರ್ಟೈನನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಇವತ್ತಿನ ಒಂದು ಭಾನುವಾರದ ಪಂಚಾಯಿತಿಯಲ್ಲಿ ನಾಮಿನೇಟ್ ಆಗಿರುವಂತಹ ಕಂಟೆಸ್ಟೆಂಟ್ಗಳಲ್ಲಿ ಒಬ್ಬರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಕೂಡ ಆಗ್ತಾ ಇದ್ದಾರೆ. ಈಗ ಆಲ್ರೆಡಿ ಬಿಗ್ ಬಾಸ್ನ ನಿನ್ನೆಯ ಶನಿವಾರದ ಪಂಚಾಯಿತಿಯಲ್ಲಿ ಮಲ್ಲಮ್ಮ ಅವರು ಮೊದಲನೇದಾಗಿ ಸೇಫ್ ಕೂಡ ಆಗಿದ್ದಾರೆ. ಇನ್ನು ಉಳಿದಂತಹ ಕಂಟೆಸ್ಟೆಂಟ್ಗಳಲ್ಲಿ ಯಾರಾದರೂ ಒಬ್ಬರು ಈ ವಾರ ಎಲಿಮಿನೇಟ್ ಆಗಬೇಕಾಗತ್ತೆ. ಆದರೆ ಇದರಲ್ಲಿ ಒಬ್ಬರು ಮಾತ್ರ ಒಂಟಿ ಕಂಟೆಸ್ಟೆಂಟ್ ಇದ್ದರೆ ಮಿಕ್ತ ಮಿಕ್ತಂಥ ಮೂರು ಜೋಡಿಗಳು ಜೋಡಿ ಕಂಟೆಸ್ಟೆಂಟ್ಗಳಿದ್ದಾರೆ, ಅಂದರೆ ಜಂಟಿ ಕಂಟೆಸ್ಟೆಂಟ್ಗಳಿದ್ದಾರೆ. ಇದರಲ್ಲಿ ಯಾವುದಾದ್ರೂ ಒಬ್ಬರಾದರೂ ಹೋಗ್ಬೋದು ಅಥವಾ ಇಬ್ಬರಾದರೂ ಹೋಗ್ಬೋದು. ನಿಮ್ಮ ಪ್ರಕಾರ ಯಾರು ಹೋಗ್ಬೋದು ಅನ್ನೋದನ್ನು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಬಿಗ್ ಬಾಸ್ ಮನೆಯಿಂದ ಈ ವಾರ ಯಾರು ಎಲಿಮಿನೇಟ್ ಆಗ್ತಾ ಇದ್ದಾರೆ ಅಂತೇಳಿ ನಿಮಗೆ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಇದೇ ರೀತಿ ಅಪ್ಡೇಟ್ಸ್ಗಾಗಿ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, bye.